ನನ್ನ ಹೆಸರು ಸುಶೀಲಾ ಅಂತ ಹೇಳಿ, ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಸಮಿತಿ ಸಹ ಕಾರ್ಯದರ್ಶಿ. ನಾ ಇವತ್ತು ಬೆಳಿಗ್ಗೆ ಜನವಾದಿ ಮಹಿಳಾ ಸಂಘಟನೆ ಮತ್ತೆ ಸಿ I T ಸಂಘಟನೆ, ಕರ್ನಾಟಕ ಪರತರ ಪ್ರಾಂತ ರೈತ ಸಂಘಟನೆ, ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆ ಒಂದು ನಿಯೋಗ ಆ ಭದ್ರಾ ಕಾಲೋನಿಗೆ ಭೇಟಿ ನೀಡಿ, ಒಂದು ಹೆಣ್ಣು ಮಗು, ಅದು ಅಂಗವಿಕಲ ಮಗು, ಆ ಮಗುವಿನ ಮೇಲೆ ಯಾವುದೇ ಆಭರಣಗಳಿರ್ಲಿಲ್ಲ, ಮತ್ತೆ ಆ ಮಗು ಯಾವುದೇ ಆ ಇದ್ರ ಕುಟುಂಬದ್ದು ಅಲ್ಲ. ಆಗಿರುವಾಗ ಅದನ್ನ ಯಾವ ರೀತಿ ಇದ್ ಮಾಡ್ಬೇಕು, ಅದು ಸೂಸೈಡ್ ಆಗಿದೆ ಅಂತೇಳಿ, ಮತ್ತೆ ಕೊಲೆ ಆಗಿದೆ, ಅದನ್ನ ಒಡೆದೇ ಹಾಕಿದ್ದಾರೆ ಅನ್ನುವಂತ ಬೇರೆ ಬೇರೆ ಆ ಕಾರಣಗಳನ್ನು ಕೊಟ್ಟು ಪೊಲೀಸ್ ಇಲಾಖೆ ಆ ಆ ಪ್ರಕರಣವನ್ನೇ ಆ, ಮುಚ್ಚಾಕ್ಲಿಕ್ಕೆ ಹೊರಡ್ತಕ್ಕಂತ ಸಂಗತಿಯನ್ನ ನಾವು ನೋಡ್ತಾ ಇದ್ವಿ. ಒಬ್ರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಮಾತೆತ್ತು ಅಂತಂದ್ರೆ ಎಲ್ರ ಜೊತೆನೂ ಜಗಳಕ್ಕೆ ಹೋಗ್ತಾರಂತೆ. ಯಾವುದೇ ಸಂಘ ಸಂಸ್ಥೆ ಬಂತು ಅಂದ್ರೆ ನೀವು ಅವ್ರ ಮಾತ್ ಕೇಳ್ಬೇಡಿ ಅನ್ನುವಂಥದ್ದು. ಅಲ್ಲಿ ಕರ್ಕೊಂಡೋದಂತ ಪ್ರತಿಯೊಬ್ಬರ ಅಲ್ಲಿ ಸಾರ್ವಜನಿಕರನ್ನು ಕೂಡ ನೀವು ಸುಳ್ಳು ಹೇಳಿಕೆಯನ್ನ ಕೊಡಿ, ಇವ್ರು ಸತ್ಯವನ್ನೇ ಹೇಳ್ತಾ ಇದ್ರು, ಇಲ್ಲ ಅತ್ಯಾಚಾರ ಆಗಿಲ್ಲ, ನೀವು ನೋಡಿದೀರಾ ಅಂತ ಅವ್ರ ಮತ್ತೆ ಮತ್ತೆ ಪ್ರಶ್ನೆ ಮಾಡಿ ಅವ್ರನ್ನ ಆ, ಆ, ಹೇಳಿಕೆಯನ್ನೇ ತಪ್ಪಾಗಿ ಆ, ತಿರುಚುವಂತ ಕೆಲಸವನ್ನ ಮಾಡ್ತಾ ಇದಾರೆ. ಎಸ್ ಪಿ ಸರ್ ಸ್ಥಳಕ್ಕೆ ಬಂದ್ರು, ಅವರುನು ಕೂಡ ಆ ಕು- ಸಂತ್ರಸ್ತೆಯ ಕುಟುಂಬದ ತಾಯಿಯನ್ನ ಒಂದು ಬೂಟ್ಸ್ ಗಾಡಿನಲ್ಲಿ ತುಂಬ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ತಡೆದು ಒಂದು ಗೌರವಯುತವಾಗಿ ಆ ಕುಟುಂಬವನ್ನ ಕರ್ಕೊಂಡೋಗಿ ನೋವಲ್ಲಿದ್ದಾರೆ ಅಂತ ಹೇಳಿದ್ರೆ ನೀವ್ಯಾರು ಹೇಳಲಿಕ್ಕೆ, ನಮಗ್ ಗೊತ್ತಿದೆ, ನಾವು ತನಿಖೆ ಮಾಡ್ತಾ ಇದೀವಿ ಅಂತೇಳಿ ಆ ಸಂಘಟನೆ ಮುಖಂಡರುಗಳ ಮೇಲೆ ದೌರ್ಜನ್ಯವನ್ನ ಮಾಡ್ತಕ್ಕಂಥದ್ದು. ಕೊನೆಗೆ ಆ ಎಸ್ ಪಿ ಸರ್ ಕೂಡ ಬಂದು ಲಾಸ್ಟ್ ಅಲ್ಲಿ ಅದೇ ಬೂಟ್ಸ್ ಗಾಡಿನಲ್ಲಿ ಎಸ್ ಪಿ ಸರ್ ಕೂಡ ಅವ್ರನ್ನ ಕರ್ಕೊಂಡು ಹೋಗಿರ್ತಕ್ಕಂಥದ್ದನ್ನ ನಾವೆಲ್ಲ ಕಾಣ್ತಾ ಇದೀವಿ. ಒಂದ್ ಕಡೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ್ಲೂ ಕೂಡ ಹಸಿಯಾಗಿರ್ತಕ್ಕಂಥ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಕೂಡ ನಮ್ಮ ಮುಂದೆ ಇದೆ. ಇನ್ನೂ ಕೂಡ ಅವರ ಅಪರಾಧಿಯನ್ನ ಆ ಬಂಧಿಸ್ಲಿಕ್ಕೆ ಆಗ್ಲಿಲ್ಲ. ಅದೇ ರೀತಿ ಈ ಆ, ಈ ಕೇಸು ಕೂಡ ಅದೇ ತರದಲ್ಲಿ ಆ, ಕ್ರೂರವಾಗಿ ಕೊಲೆಯನ್ನ ಮಾಡಿರ್ತಕ್ಕಂಥದ್ದು, ಅತ್ಯಾಚಾರ ಮಾಡಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆದ್ರೆ ಇಲ್ಲಿ ಪೊಲೀಸ್ ಇಲಾಖೆ ಐದ್ ದಿನ ಆದ್ರೂನು ಕೂಡ ಎಫ್ ಐ ಆರ್ ನು ಕೂಡ ಇನ್ನೂ ಕೊಟ್ಟಿಲ್ಲ. ಹಂಗಾಗಿ ಇದು ಯಾವುದೇ ರೀತಿಯಾದಂತ ಈ ಪ್ರಕರಣ ಹಳ್ಳ ಹಿಡಿಬಾರ್ದು. ಇದು ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು, ಆ ಕೊಲೆಯಾದಂತ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಗ್ತಕ್ಕ ಕೊ- ಸಿಗುವವರೆಗೂನು ಕೂಡ ಎಲ್ಲಾ ಸಂಘಟನೆಯವರು ಕೂಡ, ಜನವಾದಿ ಮಹಿಳಾ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಬೇರೆ ಬೇರೆ ಆ, ಪ್ರಗತಿಪರ ಸಂಘಟನೆಗಳೆಲ್ಲವೂ ಕೂಡ ಸೇರಿ ಒಂದು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ.